ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ತುಂಬ ಸೆನ್ಸಿಟಿವ್ ಅಮ್ಮ, ನಂಗೆ ಹುಷಾರಿಲ್ಲ, ನಂಗೆ ಏನಾರ ಅಂದಾಗ ತಡ್ಕೊಳ್ಳಲ್ಲ, ಅಯ್ಯೋ ನಂಗೆ ನೋವು, ನಂಗೆ ಸುಸ್ತಾಗುತ್ತೆ ಅಂತೆಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಅಮ್ಮನ ಬಗ್ಗೆ ಹೇಳೋದಾದರೆ, ಅಪ್ಪನ ಬಗ್ಗೆ ಹೇಳೋದು, ಅಪ್ಪ ಅಂತೂ ಇನ್ನೂ ಇನ್ನೋಸೆಂಟ್ ಅಂತ ಅನಿಸುತ್ತೆ.
ಹ್ಮ್
ಅವರಿಬ್ಬರ ಬಗ್ಗೆ, ಅವ್ರು ನಿಮ್ಮ ಮೇಲೆ ತಗೊಳ್ಳೋ ಕೇರ್ ಬಗ್ಗೆ, ಈಗ ನೀವು ಎಲ್ಲದರಿಂದ ಹೊರಗೆ ಬಂದಾಗ ನಿಂತಾಗ ಇದ್ದಿದ್ದೇ ಆ ಮೂರು ಜೀವಗಳು ನಿಮ್ಮ ಜೊತೆ, ಹೇಗೆ ಅವರು ನಿಮ್ಮ ಜೊತೆ ನಿಂತಿದ್ದು, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ.
ಹಾಂ, ಹೌದು. ಮಮ್ಮಿ ಪಪ್ಪ ಅಂತೂ ತುಂಬಾ ಸಪೋರ್ಟಿವ್ ಇದ್ದಾರೆ. ಎಷ್ಟು ಅಂದರೆ ಒಬ್ವಿಯಸ್ಲಿ ನಂಗೆ ಏನೇ ಹರ್ಟ್ ಆದರೂ ಕೂಡ ಅವರು ಹಿಂಗೆ ತಿನ್ನಬೇಕು, ಹಂಗೆ ತಿನ್ ಊಟ ಮಾಡು, ಅದು ಅವ್ರ ತಲೇಲಿರೋದು ಅಷ್ಟೇ. ಅವ್ರು ನಾನು ಚೆನ್ನಾಗಿ ಊಟ ಮಾಡ್ಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಹೆಲ್ದಿಯಾಗಿರಬೇಕು ಅನ್ನೋದೇ ಇರ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಎನಿ ಟೈಮ್ ಏನೇ ಆಗಲಿ ಅವ್ರು ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ಏನೇ ಆಗಿರಲಿ I'll always be with you ಅಂತ ಅಂತ ಅಷ್ಟು ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ, ಅಷ್ಟು ಕೇರ್ ಮಾಡ್ತಾರೆ, ಅಷ್ಟು ಲವ್ ಮಾಡ್ತಾರೆ.
ಹ್ಮ್ ಅಂದ್ರೆ ಅದು ಹೊರಗೆ ಬಂದಾಗ ಹೇಗೆ ನಿಮ್ಮನ್ನು ಬ್ಯಾಲೆನ್ಸ್ ಮಾಡಿದ್ರು ಅಂತ ಹೇಳಿ.
ಆ್ಯಕ್ಚುಲಿ ನನಗೆ ಸ್ವಲ್ಪ ನನಗೆ ಹೆಂಗಿತ್ತು ಅಂದರೆ we were all like together.
ಹ್ಮ್
ಇವಾಗ ನಾನು ಅವರಿಗೆ ಸಮ್ ಇವಾಗ ನಮ್ಮ ನನಗೆ ಯಾರು ನನಗೆ ಏನೇ ಅಂದರೂ ನನಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, because I know ಬೇರೆಯವ್ರ ಬಗ್ಗೆ ಅವ್ರು ನಮ್ಮ ಲೈಫ್ ಲೀಡ್ ಮಾಡ್ತಿರಲ್ಲ ಅಂತ ಗೊತ್ತು.
ಹ್ಮ್ ಖಂಡಿತ.
ಬಟ್ ಸಮ್ಟೈಮ್ಸ್ ನಮ್ಮ ಪೇರೆಂಟ್ಸ್ ಹೆಂಗೆ, ನನಗೆ ಸ್ವಲ್ಪ ಭಯ ಆಯಿತು, because ಅವ್ರು ಸ್ವಲ್ಪ ಸೆನ್ಸಿಟಿವ್ ಇರ್ತಾರೆ, ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ, ಅದೇ ಓಕೆ. ಯಾಕಂದ್ರೆ ತುಂಬ ಜನ ಬಂದು ಏನೇನ ಏನಾದರೂ ಹೇಳೋದಿರತ್ತೆ, ಪಾಸಿಟಿವ್ ಆಗಿರಲಿ ನೆಗೆಟಿವ್ ಆಗಿರಲಿ ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ನೆಗೆಟಿವ್. ಹ್ಮ್
ಸೊ ಅದಕ್ಕೆ ನಾನು ನಾನು I was very scared ಅವ್ರಿಗೆ ಎಲ್ಲಿ ಫೀಲಿಂಗ್ಸ್ ಹರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಏನೇ ಆಗಲಿ ನಂಗೆ ಒಂದು ತೋರಿಸ್ಕೊಂಡಿಲ್ಲ ಅವರು. ನಮ್ಮ ಮಮ್ಮಿ ಏನೇ ಆದರೂ ನನ್ನ ಜೊತೆ ಕಾಲಲ್ಲಿ ಇದ್ದಾಗಲೂ ಅಥವಾ ನನ್ನ ಜೊತೆ ಇದ್ದಾಗಲೂ ಕೂಡ ಅವ್ರು ಯಾವಾಗಲೂ ಅಷ್ಟೇ, ನೀನು ಖುಷಿಯಾಗಿರಬೇಕು, ನೀನು ಚೆನ್ನಾಗಿರಬೇಕು ಅಂತಲೇ ವಿಶ್ ಮಾಡ್ತಾರೆ.
ಹ್ಮ್ ಸೂಪರ್.